ಬಿಗ್ ಬಜೆಟ್ ಸಿನಿಮಾ ತೆರೆಗೆ. Prabhas cinema booking open. Prabhas ಹೊಸ ಸಿನಿಮಾ ತೆರೆಗೆ. ನಟ ಮತ್ತು ಬಾಹುಬಲಿ ಖ್ಯಾತಿಯ ಸೂಪರ್ ಸ್ಟಾರ್ Prabhas ನಟನೆಯ ಒಂದು ಹೊಸ ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ. ಅದು ಕೂಡ ಹೈ ಬಜೆಟ್ ಮೂವಿ. ಈ ಹೈ ಬಜೆಟ್ ಮೂವಿಯ ಟಿಕೆಟ್ ಬುಕ್ಕಿಂಗ್ ಓಪನ್ ಆಗಿದೆ. ಯಾವುದದು ಹೈ ಬಜೆಟ್ ಮೂವಿ? ಅದು ಕೂಡ Prabhas ನಟನೆಯ ಮೂವಿ. ನೋಡ್ಕೊಂಬರೋಣ ಬನ್ನಿ. Kalki two eight nine eight A D ಸಿನಿಮಾಗೆ ಜೂನ್ ಏಳರಿಂದ ಅಡ್ವಾನ್ಸ್ ಬುಕ್ಕಿಂಗ್ ಆರಂಭ ಆಗಲಿದೆ. ಈ ವಿಚಾರದ ಬಗ್ಗೆ ತಂಡದವರು ಮಾಹಿತಿಯನ್ನ ನೀಡಿದ್ದಾರೆ. ಈ ವಿಚಾರ ಕೇಳಿ ಫ್ಯಾನ್ಸ್ ಸಖತ್ ಥ್ರಿಲ್ ಆಗಿದ್ದಾರಂತೆ. ಈಗಾಗಲೇ ವಿದೇಶದಲ್ಲಿ ಸಿನಿಮಾ ಟಿಕೆಟ್ ಬುಕ್ಕಿಂಗ್ ಶುರುವಾಗಿದೆ. Kalki two eight nine eight A D June ಇಪ್ಪತ್ತೇಳರಂದು release ಆಗಲಿದೆ. ಈ ಚಿತ್ರದ ಬಿಡುಗಡೆ ಇನ್ನೂ ಬಾಕಿ ಇರೋದು ಕೆಲವೇ ತಿಂಗಳು ಮಾತ್ರ. ಈ ಸಿನಿಮಾ ಬಗ್ಗೆ ಜನರು ಸಾಕಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. Kalki two eight nine eight A D ಸಿನಿಮಾಗೆ ಜೂನ್ ಏಳರಿಂದ ಅಡ್ವಾನ್ಸ್ ಬುಕ್ಕಿಂಗ್ ಆರಂಭ ಆಗಲಿದೆ. ಈ ವಿಚಾರದ ಬಗ್ಗೆ ತಂಡದವರು ಮಾಹಿತಿಯನ್ನ ನೀಡಿದ್ದಾರೆ. ಈ ವಿಚಾರ ಕೇಳಿ ಫ್ಯಾನ್ಸ್ ಮತ್ತಷ್ಟು ಮತ್ತಷ್ಟು ಥ್ರಿಲ್ಲಿಂಗ್ನಲ್ಲಿ ಟಿಕೆಟನ್ನು ಬುಕ್ ಮಾಡ್ತಾ ಇದ್ದಾರೆ. ಮತ್ತು ಈ ಸಿನಿಮಾ ಅವಧಿ ಎರಡು ಗಂಟೆ ಐವತ್ತು ನಿಮಿಷದ್ದಿದೆ. ಆದರೂ ಕೂಡ ಫ್ಯಾನ್ಸ್ ಈ ಚಿತ್ರದ ಟೈಮಿಂಗನ್ನು ನೋಡದೇನೆ ಈ ಬುಕ್ಕಿಂಗ್ಗಳನ್ನು ಮಾಡ್ತಾನೆ ಇದ್ದಾರೆ ಎಂಬ ಮಾಹಿತಿ ಕೇಳಿ ಬರ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಒಬ್ಬ ಏನಂತಾರೆ ನೀವು ಫೇವ್ರೆಟ್ ಆ್ಯಕ್ಟರ್ನ ಸಿನಿಮಾ ಬಂದ ತಕ್ಷಣ ಅವ್ರ ಫ್ಯಾನ್ಗಳು ಮುಗಿಬಿದ್ದು ಆ ಒಂದು ಟಿಕೆಟನ್ನು ಖರೀದಿಗೆ ಬೆನ್ನು ಹತ್ತಾರೆ ಎಂದು. ಸೊ ಈ ಒಂದು ಸಿನಿಮಾ ಸಖತ್ ಎಂಟರ್ಟೈನ್ಮೆಂಟ್ ನೀಡುತ್ತೆ ಎಂಬ ಏನಂತೀರ ನೀವು ಅಭಿಲಾಷೆಯಿಂದ ಅವರು ನಾವು ಹಾರೈಸೋಣ. ಮತ್ತು ಅದೇ ರೀತಿ ಎಷ್ಟು ದುಡ್ಡು ಹಾಕಿದಾರಲ್ಲ ಅಷ್ಟು ದುಡ್ಡು ವಾಪಸ್ಸಾಗಿ ಲಾಭದಲ್ಲಿ ಬೀಳಲಿ ಸಿನಿಮಾ ಎಂಬ ಮಾತು ಒಂದೇನಂತೀರ ನೀವು ಹಾರೈಕೆ ಆ ಸಿನಿಮಾದವ್ರಿಗೆ ಇರಲಿ ಎಂದು ಹೇ ಸೀತಾರಾಮ್ ಕೇಳ್ಕೊಳ್ತಾ ಇದೆ.